Hi, I am Kaviraj from scoringtarget.com. In today's session, we are going to discuss all subject SA 2 question paper with the key answer for the academic year 2024-25. ಆತ್ಮೀಯ ವಿದ್ಯಾರ್ಥಿಗಳ, ಇವತ್ತಿನ ತರಗತಿಯಲ್ಲಿ ನಾವು 8ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಸಂಕಲನಾತ್ಮಕ ಪರೀಕ್ಷೆಯ ಎಲ್ಲ ವಿಷಯಗಳ ಮತ್ತು ಎಲ್ಲ ಮಾಧ್ಯಮಗಳ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಅದರ ಕೀ ಆನ್ಸರ್ ಬ್ಲೂ ಪ್ರಿಂಟನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಇಲ್ಲಿ ಸುಮಾರು ಒಂದು 20 ಪ್ರಶ್ನೆ ಪತ್ರಿಕೆಗಳಿರುತ್ತೆ. ಎಲ್ಲ ಮೀಡಿಯಂ ಇರುತ್ತೆ. ನಿಮಗೆ ಯಾವ ಒಂದು ಮೀಡಿಯಮಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವ ಸಬ್ಜೆಕ್ಟ್ನ ಒಂದು ಪ್ರಶ್ನೆ ಪತ್ರಿಕೆ ಬೇಕು ಅಷ್ಟನ್ನು ಮಾತ್ರ ನೀವು ಡೌನ್ಲೋಡ್ ಮಾಡ್ಕೋಬೋದು. ಈ ಎಲ್ಲ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಕೀ ಆನ್ಸರ್ ಬ್ಲೂ ಪ್ರಿಂಟ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಅದರ ಲಿಂಕನ್ನು ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕ್ಲಿಕ್ ಮಾಡೋ ಮೂಲಕ ನಮ್ಮ scoringtarget.com ವೆಬ್ಸೈಟ್ಗೆ ಅಲ್ಲಿಂದ ಹೋಗುತ್ತೆ. ಸೊ ಅಲ್ಲಿ ಹೋದ ನಂತರ ನಿಮಗೆ ಇಲ್ಲಿ ಒಂದು ಲಿಸ್ಟ್ ಸಿಗುತ್ತೆ ಕಂಪ್ಲೀಟಾಗಿ. ಆ ಲಿಸ್ಟಲ್ಲಿ ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕಾಗುತ್ತೆ ಆ ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಅಂದರೆ ಕನ್ನಡ ಬೇಕಾಗಿದ್ದರೆ ಕನ್ನಡ ಮೇಲೆ, ಆಮೇಲೆ ಇಂಗ್ಲೀಷ್ ಸಬ್ಜೆಕ್ಟ್ ಬೇಕಾದರೆ ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡ್ಕೋಬೋದು. ಅದೇ ಥರ ಮ್ಯಾಥಮೆಟಿಕ್ಸ್ನ ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮಾಧ್ಯಮ ಎರಡು ಕೂಡ ಕೊಟ್ಟಿರ್ತೀವಿ. ಅದೇ ಥರ ಸೈನ್ಸ್ನು ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, ಸೋಷಿಯಲ್ ಸೈನ್ಸ್ನ ಇಂಗ್ಲೀಷ್ ಮತ್ತು ಕನ್ನಡ. ಇದು ಅಷ್ಟೇ ಅಲ್ಲದೆ ನಾವು ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕೇವಲ ಒಂದೊಂದು ಪ್ರಶ್ನೆ ಪತ್ರಿಕೆ ಅಲ್ಲ, 2-3 ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿರ್ತೀವಿ, ಎಕ್ಸ್ಟ್ರಾ ಒಂದು ಸ್ಟಡಿ ಮಾಡೋಕ್ಕೆ ಹೆಲ್ಪ್ ಆಗಲಿ ಅಂತ. ಫಾರ್ ಎಕ್ಸಾಂಪಲ್, ಕನ್ನಡದಲ್ಲಿ ಪ್ರಥಮ ಭಾಷೆ ಕನ್ನಡ ಮತ್ತು ದ್ವಿತೀಯ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಂತ 3-3 ಮಾದರಿ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇನ್ನು ಇಂಗ್ಲೀಷ್ ಮಾಧ್ಯಮದ 2 ಪ್ರಶ್ನೆ ಪತ್ರಿಕೆ, ಹಿಂದಿ ಒಂದು ಸಬ್ಜೆಕ್ಟ್ನ ಒಂದು 3 ಪ್ರಶ್ನೆ ಪತ್ರಿಕೆ. ಸೊ ಈ ಥರ ನಾವು ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 2 ಮತ್ತು 3 ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಆನ್ಸರ್ಗಳನ್ನು ಕೊಟ್ಟಿರ್ತೀವಿ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ಜಾಸ್ತಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋದ್ರಿಂದ ನಿಮಗೊಂದು ಕ್ಲಿಯರಾಗಿ ಐಡಿಯಾ ಬರುತ್ತೆ. ಅಂದರೆ ಯಾವ ಪಾಠಗಳಿಂದ ಎಷ್ಟು ಅಂಕದ ಪ್ರಶ್ನೆಗಳನ್ನ ಜಾಸ್ತಿ ಕೇಳ್ತಾರೆ, ಅಂದರೆ 2 ಅಂಕದ ಪ್ರಶ್ನೆ ಯಾವ ಪಾಠದಿಂದ ಕೇಳ್ಬೋದು, 3 ಅಂಕದ ಪ್ರಶ್ನೆ ಯಾವ ಪಾಠದಿಂದ, 4 ಅಂಕದ ಪ್ರಶ್ನೆಗಳು ಯಾವ ಪಾಠದಿಂದ. ಸೊ ಈ ಥರ ನಮ್ಗೆ ಪಾಠಗಳಿಂದ ಅಂಕಗಳು ಗೊತ್ತಾದಾಗ ಏನಾಗುತ್ತೆ, ಯಾವ ಪಾಠಗಳನ್ನ ಜಾಸ್ತಿ ನಾವು ಇಂಪಾರ್ಟೆನ್ಸ್ ಕೊಟ್ಟು ಓದ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟಂತೆ 2, 3, 3 ಮಾದರಿ ಪ್ರಶ್ನೆ ಪತ್ರಿಕೆ ನಾನು ಕೊಡೋದು ಉದ್ದೇಶ ಏನಂದರೆ, ಇದರಿಂದ ನಿಮಗೆ ಮತ್ತೆ ಆ್ಯನ್ಯುವಲ್ ಎಕ್ಸಾಮ್ ಪ್ರಶ್ನೆಗಳಲ್ಲಿ ಪ್ರಶ್ನೆ ಎಕ್ಸಾಮಲ್ಲಿ ರಿಪೀಟ್ ಆಗ್ಬೋದು ಪ್ರಶ್ನೆಗಳು, ನಿಮ್ಮ ಪ್ರಾಕ್ಟೀಸ್ಗೂ ಹೆಲ್ಪ್ ಆಗುತ್ತೆ. ಸೊ ಲಿಂಕ್ ಕಾಮೆಂಟ್ ಬಾಕ್ಸ್ ಇರುತ್ತೆ, ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೋದು. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಹಾಗೂ ನಿಮ್ಮೆಲ್ಲ ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ಳಿ. ಸೊ ನಮ್ಮ ಕ್ಲಾಸನ್ನು ಈಗ ಸ್ಟಾರ್ಟ್ ಮಾಡೋಣ. ಆ ಪ್ರಾರಂಭದಲ್ಲಿ ನಾನು ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಇದ್ದೀನಿ. ಇದು ಪ್ರಥಮ ಭಾಷೆ ಕನ್ನಡ. ಈ ಕನ್ನಡಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ 3 ಪ್ರಶ್ನೆ ಪತ್ರಿಕೆ ಇರುತ್ತೆ. ವಿಷಯದ ಸಂಕೇತ A01K ಇದೆ, ಅಂಕಗಳು 50 ಇದೆ. ಇಲ್ಲಿ ಪ್ರಶ್ನೆ ಪತ್ರಿಕೆ ಬಿಡಿಸಲು ತಮಗಿರ್ತಕ್ಕಂಥ ಸಮಯ 1 ಗಂಟೆ 15 ನಿಮಿಷ. ಮೊದಲ 3 ಪ್ರಶ್ನೆಗಳೇನಿವೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಅಂದರೆ ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ, ಆಮೇಲೆ ಇವುಗಳಲ್ಲಿ ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು. ಸೊ ಈ ಥರ. ಆಮೇಲೆ 2 ಅಂಕದ ಪ್ರಶ್ನೆಗಳಿವೆ. ಆಮೇಲೆ ಅಂದರೆ ಒಂದೊಂದು ಅಂಕದ 2 ಪ್ರಶ್ನೆಗಳು, ಆಮೇಲೆ ನೇರವಾಗಿ ಒಂದು ಅಂಕದ 7 ಪ್ರಶ್ನೆಗಳು. ಅಂದರೆ ಇಲ್ಲಿ ಆಪ್ಷನ್ ಇರೋದಿಲ್ಲ, ನೇರವಾಗಿ ನಾವು ಒಂದು ವಾಕ್ಯದಲ್ಲಿ ಬರೀಬೇಕಾದ ಪ್ರಶ್ನೆಗಳಿರುತ್ತೆ. ರಹೀಮನು ಮಗ್ಗವನ್ನು ಮುಟ್ಟದೆ ಎಷ್ಟು ವರ್ಷಗಳಾಗಿತ್ತು? DVG ಅವರೊಂದು ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರಿದವರು ಯಾರು? ಈ ಥರ. ಆಮೇಲೆ 2 ಅಂಕದ ಪ್ರಶ್ನೆ ಇರುತ್ತೆ, ಆ ಒಂದು 5 ಪ್ರಶ್ನೆ ಇರುತ್ತೆ. ಅರಮನೆಗೆ ಹೂ ಎಲ್ಲಿಂದ ಬರುತ್ತವೆ ಎಂದು ದೊರೆಯ ಮಗ ಹೇಗೆ ಕಂಡನು? ಸೊ ಈ ಥರದ ಗ್ರಾಮರ್ ಪ್ರಶ್ನೆ ಕೂಡ ಇರುತ್ತೆ. ಇದರ ಕೊನೆಗೆ ಈ ಒಂದು PDFನಲ್ಲಿ ಕೀ ಆನ್ಸರ್ ಕೂಡ ಇರುತ್ತೆ. ಆ ನಂತರ ನಾನು ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆ ತೋರಿಸ್ತಾ ಇದ್ದೀನಿ. ಇದು ಕೂಡ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಇದು ಕೂಡ ಸೇಮ್ ಆಗಿದೆ, 50 ಅಂಕದಿರುತ್ತೆ. ಇಲ್ಲಿ ಮೊದಲ ಒಂದು 4 ಪ್ರಶ್ನೆಗಳೇನಿವೆ ತಮಗೆ ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ. ಹಳ್ಳ ಒಂದು, ಈ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಹಗಲುಗನಸು ಪದವು ಈ ಸಮಾಸಕ್ಕೆ ಉದಾಹರಣೆ. ಸೊ ಈ ಥರದ ಪ್ರಶ್ನೆಗಳನ್ನ ನೋಡ್ತಾ ಹೋಗ್ಬೋದು. ಆಮೇಲೆ ಅನುರೂಪಕ್ಕೆ ಸಂಬಂಧಪಟ್ಟಂಥ ಒಂದು ಪದ ಪ್ರಶ್ನೆಗಳಿರುತ್ತೆ, ಒಂದೊಂದು ಅಂಕದ 2 ಪ್ರಶ್ನೆಗಳು. ಅಂದರೆ ಕಾವ್ಯ ಕಬ್ಬಾದರೆ ಐಶ್ವರ್ಯ ಏನಾಗುತ್ತೆ? ಕ ಮತ್ತು ಗ ಅಲ್ಪ ಪ್ರಾಣಾಕ್ಷರಗಳು ಮತ್ತು ಛ ಮತ್ತು ಝ ಇದು ಏನಾಗುತ್ತೆ ಅಂತ ಕೇಳ್ತಾರೆ. ಸೊ ಇದಾದ ನಂತರ ಒಂದೊಂದು ಅಂಕದ ಪ್ರಶ್ನೆ ಇರುತ್ತೆ. ಸೊ ನೀವು ಒಂದೊಂದಾಗಿ ಇಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗ್ಬೋದು. ಇದಾದ ನಂತರ ನಾನೀಗ ತೋರಿಸ್ತಿರೋ ನೆಕ್ಸ್ಟ್ ಪೇಪರ್ ಯಾವುದಂದ್ರೆ ದ್ವಿತೀಯ ಭಾಷೆ ಕನ್ನಡ, ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ. ಇದು ಕೆಲವರಿಗೆ ಯೂಸ್ ಆಗುತ್ತೆ, ಕೆಲವರಿಗೆ ಯೂಸ್ ಆಗೋದಿಲ್ಲ. ಯಾವ ದ್ವಿತೀಯ ಭಾಷೆ ಕನ್ನಡ ಇರುತ್ತೆ ಅವ್ರು ಮಾತ್ರ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ಮೊದಲ 3 ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಅದಾದ ನಂತರ ಪ್ರಶ್ನೆಗಳಿರುತ್ತೆ, ಒಂದೊಂದು ಅಂಕದ 2 ಪ್ರಶ್ನೆಗಳು, 8 ಪ್ರಶ್ನೆಗಳಿರುತ್ತೆ. ಅಂದರೆ ಸುಕ್ರಿಯವರ ತಂದೆಯಲ್ಲಿದ್ದ ಜಾನಪದ ಕಲೆಗಳಾವು, ಸುಕ್ರಿಯವರಲ್ಲಿ ಕಾಣಬರುವ ವಿಶೇಷ ಗುಣ ಯಾವುದು? ಆ ನಂತರ 2 ಅಂಕದ ಪ್ರಶ್ನೆಗಳಿರುತ್ತೆ. ವತ್ಸ ಮತ್ತು ಮಗಧ ರಾಜ್ಯದ ಜನರು ಗಂಗಾ ನದಿಯನ್ನು ತಾಯಿಯಂತೆ ಏಕೆ ಪೂಜಿಸುತ್ತಿದ್ದರು? ಸೊ ಈ ಥರದ ಪ್ರಶ್ನೆಗಳು. ಅದಾದ ನಂತರ ಗ್ರಾಮರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇರುತ್ತೆ, ಸಂದರ್ಭಗಳ ಪ್ರಶ್ನೆ ಇರುತ್ತೆ. ಸೊ ನೀವು ಒಂದೊಂದಾಗಿ ನೋಡ್ತಾ ಹೋಗ್ಬೋದು. ಇದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಥಮ ಭಾಷೆ ಕನ್ನಡ ಮತ್ತು ದ್ವಿತೀಯ ಭಾಷೆ ಕನ್ನಡ ನೋಡ್ಕೊಂಡಿವಿ. ಈಗ ನಾನು ಇಂಗ್ಲಿಷ್ ಸಬ್ಜೆಕ್ಟನ್ನು ನೋಡ್ಕೊಳ್ಳೋಣ. ದ್ವಿತೀಯ ಭಾಷೆ English as a second language ಆಗಿ ಈ ಇಂಗ್ಲಿಷ್ ವಿಷಯದಲ್ಲಿ 50 ಅಂಕದ ಪ್ರಶ್ನೆ ಪತ್ರಿಕೆ, ಮೊದಲ 3 ಪ್ರಶ್ನೆಗಳಂತೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಇಲ್ಲಿ ನೋಡಿ, choose the part of speech of underline word. ಇಲ್ಲಿ ಒಂದು ಸೆಂಟೆನ್ಸ್ ಅಲ್ಲಿ ಒಂದು ಪದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಈ ಅಂಡರ್ಲೈನ್ ಮಾಡಿದಂಥ ಪದ ಯಾವ ಪಾರ್ಟ್ಸ್ ಆಫ್ ಸ್ಪೀಚ್ ಆಗುತ್ತೆ ಅಂತ ನಿಮಗೆ ಪ್ರಶ್ನೆ ಕೇಳಿದ್ದಾರೆ. ಅಂದರೆ Ravi wants to go to America, ಇಲ್ಲಿ ರವಿಯನ್ನ ಅಂಡರ್ಲೈನ್ ಮಾಡಿದ್ದಾರೆ, ಇದು ಯಾವ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ. Option A noun, option B verb, option C adverb, option D adjective. So ಇಲ್ಲಿ ರವಿ ಅನ್ನೋದು ನೌನ್ ಆಗುತ್ತೆ. So option A is the right answer. So ಈ ಥರ ಅದಾದ ನಂತರ do as directed main question number 2 ಅಲ್ಲಿ ಇದು ಒಂದೊಂದು ಅಂಕದ ನೇರ ಪ್ರಶ್ನೆಗಳು, ಸಿಲೆಬಲ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಆಮೇಲೆ ಪಾಠಗಳಿಂದ ಪ್ರಶ್ನೆಗಳು, 2 ಅಂಕದ 8 ಪ್ರಶ್ನೆಗಳು. Why does the bee sit on the flowers? 12ನೇ ಪ್ರಶ್ನೆ, where was Oliver born? 13, what did Siddhartha say to the bird? So ಈ ಥರದ ಪ್ರಶ್ನೆಗಳನ್ನ ನೋಡ್ತಾ ಹೋಗ್ಬೋದು. ಇದಾದ ನಂತರ ಎಕ್ಸ್ಟ್ರಾಕ್ಟ್ ಪ್ರಶ್ನೆಗಳಿವೆ, ಅದಾದ ನಂತರ ಪ್ರೊಫೈಲ್ ರೈಟಿಂಗ್ ಇದೆ. ಸೊ ನೀವು ಒಂದೊಂದಾಗಿ ನೋಡ್ತಾ ಹೋಗ್ಬೋದು.
ಈ ಇಂಗ್ಲೀಷ್ ವಿಷಯದ ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ. ಇದು ಒಂದು ಮಾಡೆಲ್ 2, ಅದು ಒಂದು, ಇದು ಎರಡು, ಎರಡೆರಡು ಪ್ರಶ್ನೆ ಪತ್ರಿಕೆ ಇದೆ. ಇದು ಕೂಡ ಅದೇ ಥರ ಸೇಮ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು, ಗ್ರಾಮರಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಪಾಠಗಳು, ಪದ್ಯಗಳಿಂದ ನೀವು ಡೀಟೇಲ್ ಆಗಿ ಡೌನ್ ಮಾಡ್ಕೊಂಡು ನೋಡ್ಕೋಬೋದು. ಈಗ ನಾವು ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ನೋಡೋಣ. ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂಥ 3 ಪ್ರಶ್ನೆ ಪತ್ರಿಕೆ ಇವೆ. ಹಿಂದಿ ಇದು ಈಗ ನಾವು ತೋರಿಸ್ತಿರೋದು ಇದು ಮೊದಲನೇ ಒಂದು ಮಾಡೆಲ್. ಇದು ಕೂಡ ಸೇಮ್ 50 ಅಂಕದಿರುತ್ತೆ. ಮೊದಲ 5 ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳು ಇರುತ್ತೆ. ಅದಾದ ನಂತರ ಅನುರೂಪಕ್ಕೆ ಸಂಬಂಧಪಟ್ಟಂಥ ಒಂದು 2 ಪ್ರಶ್ನೆಗಳಿರುತ್ತೆ. ಆಮೇಲೆ ನೇರವಾಗಿ ಏಕೇಕ ವಾಕ್ಯಮಯ ಲಿಖಿಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇದು 4 ಇರುತ್ತೆ ಒಂದೊಂದು ಅಂಕದ್ದು. ಇದು ಒಂದು. ಇನ್ನು ಎರಡನೇ ಮಾಡೆಲ್ ನೋಡಿ, ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ದ್ವಿತೀಯ ಮಾದರಿ ಪ್ರಶ್ನೆ ಪತ್ರಿಕೆ ಇದನ್ನು ನೋಡ್ತಾ ಇದ್ವಿ. ಇದು ಕೂಡ ಇಲ್ಲಿ ಪ್ರಶ್ನೆಗಳೆಲ್ಲ ಚೇಂಜ್ ಇರುತ್ತೆ. ಸೊ ನೀವು ಈ 3 ಪ್ರಶ್ನೆ ಪತ್ರಿಕೆನ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹಿಂದಿ ಒಂದೇ ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಅದು ಪ್ರಾಕ್ಟೀಸ್ ಕಂಪ್ಲೀಟಾಗಿ ಆಗೋದಿಲ್ಲ. ಆಮೇಲೆ ಎಕ್ಸಾಮ್ಗಳಿಂದ ಈ ಒಂದೇ ಪ್ರಶ್ನೆ ಪತ್ರಿಕೆಯಿಂದ ಪ್ರಶ್ನೆಗಳು ಬರುತ್ತೆ ಅಂತ ಕೂಡ ಹೇಳೋಕೆ ಗೆಸ್ ಮಾಡೋದು ತುಂಬ ಕಷ್ಟ. ಸೊ ಎಲ್ಲ ಪ್ರಶ್ನೆ ಪತ್ರಿಕೆ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಇದಾದ ನಂತರ ಈಗ ಇನ್ನೊಂದು ಹಿಂದಿ ತೋರಿಸ್ತೀನಿ, ಮೂರನೇ ಮಾಡೆಲ್. ಈ ಪ್ರಶ್ನೆ ಪತ್ರಿಕೆ ಇದು ಥರ್ಡ್ ಮಾಡೆಲ್ ಇದೆ. ಥರ್ಡ್ ಮಾಡೆಲ್ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ನಾವೀಗ ಪ್ರಥಮ ಭಾಷೆ ಕನ್ನಡ, ದ್ವಿತೀಯ ಭಾಷೆ ಇಂಗ್ಲೀಷ್, ತೃತೀಯ ಭಾಷೆ ಹಿಂದಿ ಮತ್ತು ದ್ವಿತೀಯ ಭಾಷೆ ಕನ್ನಡ, ಈ 4 ಸಬ್ಜೆಕ್ಟ್ಗಳನ್ನ ನೋಡ್ಕೊಂಡಿವಿ. ಇದಾದ ನಂತರ ಈಗ ನೆಕ್ಸ್ಟ್ ಬರೋದು ಯಾವುದು? ಕೋರ್ ವಿಷಯಗಳು, ಅಂದರೆ ಮ್ಯಾಥಮೆಟಿಕ್ಸ್, ಸೈನ್ಸ್ ಮತ್ತು ಸೋಷಿಯಲ್ ಸೈನ್ಸ್. ಇವುಗಳು ಕೂಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಕೂಡ ಮತ್ತು ಕನ್ನಡ ಮಾಧ್ಯಮ. ಈಗ ಅದನ್ನು ನೋಡೋಣ. ಈಗ ಮೊದಲನೇದಾಗಿ ಮ್ಯಾಥಮೆಟಿಕ್ಸ್ನ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ ನೋಡ್ತಾ ಇದ್ದೀವಿ. ಇದು 8ನೇ ವರ್ಗದ ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆ 2025. ಆ ವಿಷಯ ಗಣಿತ, ಅಂಕಗಳು 50, ಅವಧಿ 2 ಗಂಟೆ 20 ನಿಮಿಷ. ಇಲ್ಲಿ ಮೊದಲ ಒಂದು 5 ಪ್ರಶ್ನೆಗಳಿರುತ್ತೆ, ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ, ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಇಲ್ಲಿ ಒಂದೇದು ರಿಯಾಯಿತಿ ಕಂಡುಹಿಡಿಯುವ ಸೂತ್ರವೇನು ಅಂತ ಕೇಳ್ತಾರೆ. ಇನ್ನು ಎರಡನೇದು 4ab plus into 5bc ಗುಣಲಬ್ಧವೇನು ಅಂತ ಇದೆ. ಆಮೇಲೆ ಒಂದೊಂದು ಅಂಕದ 6 ಪ್ರಶ್ನೆಗಳು ವಿತೌಟ್ ಆಪ್ಷನ್ ಇರೋದು. ಆಯತ ಘನದ ಘನಫಲ ಗಾತ್ರ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಇದೆ. ಸೊ ನೀವು ಪ್ರಶ್ನೆಗಳನ್ನ ನೋಡ್ತಾ ನೋಡ್ತಾ ಹೋಗ್ಬೋದು. ಇದು ಹಿಂದಿ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಕನ್ನಡ ಮಾಧ್ಯಮದ ಒಂದು ಪ್ರಶ್ನೆ ಪತ್ರಿಕೆ. ಸೊ ಇನ್ನೊಂದು ಮಾಡೆಲ್ ನೋಡೋಣ. ಇದು ಒಂದಾಯ್ತು, ಇನ್ನೊಂದು ಎರಡನೇದು. ಇದು ಕೂಡ ಗಣಿತ ವಿಷಯದ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಇಲ್ಲಿ ಸೇಮ್ ಇರುತ್ತೆ ಅಂಕಗಳು, ಟೈಮು, ಬಟ್ ಇಲ್ಲಿ ಪ್ರಶ್ನೆಗಳು ಚೇಂಜ್ ಇರುತ್ತೆ. ಕೊಟ್ಟಿರೋ ಪ್ರಶ್ನೆಗಳಿಗೆ 4 ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಇದು ಮೊದಲ 5 ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗೆ ಸಂಬಂಧಪಟ್ಟಂತಿರುತ್ತೆ. 3:4 ಅನ್ನು ಶೇಕಡ ಕ್ರಮದಲ್ಲಿ ಹೇಳಿದಾಗ ಏನಾಗುತ್ತೆ, ಈ ಥರದ ಪ್ರಶ್ನೆ. ಆಮೇಲೆ ನೋಡಲಿ, ಒಂದು ಅಂಕದ 6 ಪ್ರಶ್ನೆಗಳಿವೆ.
2 ಅಂಕದ 8 ಪ್ರಶ್ನೆಗಳಿವೆ. ಸೊ ನೀವು ಪ್ರಶ್ನೆ ಪತ್ರಿಕೆನ ಡೌನ್ಲೋಡ್ ಮಾಡಿಕೊಂಡು ಅದರ ಕೊಟ್ಟಂಥ ಉತ್ತರಗಳನ್ನು ಕೂಡ ಟ್ಯಾಲಿ ಮಾಡಿಕೊಂಡು ನೋಡ್ಕೋಬೋದು. ಇದಾದ ನಂತರ ನಾನೀಗ ಇಂಗ್ಲೀಷ್ ಮಾಧ್ಯಮದ ಒಂದು ಪ್ರಶ್ನೆ ಪತ್ರಿಕೆ ತೋರಿಸ್ತಾ ಇದ್ದೀನಿ. ಇದು ಸೆಕೆಂಡ್ ಲ್ಯಾಂಗ್ವೇಜ್, ಅದು ಇಂಗ್ಲೀಷ್ನ ಒಂದು ಮೀಡಿಯಂ ಅಷ್ಟೇ. ಮ್ಯಾಥಮೆಟಿಕ್ಸಲ್ಲಿ ಕಲಿತಕ್ಕಂಥ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಇರುತ್ತೆ. Choose the correct alternative of the following multiple choice ಕ್ವಶನ್ಗೆ ಸಂಬಂಧಪಟ್ಟಂಥದ್ದು ಪ್ರಶ್ನೆ ಇರುತ್ತೆ. ಇದು ಇಂಗ್ಲೀಷ್ನ ಮ್ಯಾಥಮೆಟಿಕ್ಸ್ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆ. ಇದಾದ ನಂತರ ನಾವೀಗ ಸೈನ್ಸ್ಗೆ ಹೋಗೋಣ. ಯಾಕಂದರೆ ಪ್ರತಿಯೊಂದು ನಾನು ಹೇಳಿದ್ದೀಗ ಅಲ್ಲಿ ಎರಡೆರಡು ಮೂರು ಮೂರು ಮಾದರಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತ ಪ್ರತಿಯೊಂದು ನಾನು ತೋರಿಸ್ತಾ ಹೋಗೋದಿಲ್ಲ. ಯಾಕಂದರೆ ವಿಡಿಯೋ ಲೆಂತ್ ಕೂಡ ಜಾಸ್ತಿ ಆಗುತ್ತೆ, ನಿಮಗೂ ಕೂಡ ಬೋರ್ ಆಗ್ಬೋದು ನೋಡೋಕ್ಕೆ. ಅದಕ್ಕಾಗಿ ನಾನು ಶಾರ್ಟಲ್ಲಿ ಒಂದು 10-15 ನಿಮಿಷದಲ್ಲಿ ಎಲ್ಲ ವಿಷಯಗಳನ್ನ ತೋರಿಸ್ತಕ್ಕಂಥ ಪ್ರಯತ್ನ. ಇದಾದ ನಂತರ ನೀವು ನಾ ಲಿಂಕ್ ನೀವು ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಲ್ಲ, ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೀವು ಒಂದೊಂದು ಪ್ರಶ್ನೆ ಪತ್ರಿಕೆ ಎಲ್ಲವನ್ನ ಸೇವ್ ಮಾಡಿ ನಿಮ್ಮ ಮೊಬೈಲಲ್ಲಿ ಇಟ್ಕೊಳ್ಳಿ. ನೀವು ಬೇಕಾದರೆ ಪ್ರಿಂಟ್ ತೊಗೋಬೋದು, ಇಲ್ಲ ನಾನು ಪ್ರಿಂಟ್ ತೊಗೊಳ್ಳಲ್ಲ ಅಂದರೆ ಮೊಬೈಲಲ್ಲಿ ಕೂಡ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೋದು. ಈಗ ಮ್ಯಾಥಮೆಟಿಕ್ಸ್ ಆದ ನಂತರ ನಾವೀಗ ಸೈನ್ಸ್ ವಿಷಯದನ್ನು ನೋಡೋಣ. ಸೈನ್ಸ್ ವಿಷಯದಲ್ಲಿ ಮೊದಲ ಒಂದು ಕನ್ನಡ ಮಾಧ್ಯಮದ ಪ್ರಶ್ನೆ ಪತ್ರಿಕೆ ನೋಡೋಣ. ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆ 2024-25, ಅಂಕಗಳು 50, ಸಮಯ 2 ಗಂಟೆ 30 ನಿಮಿಷ, ವಿಷಯ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಕನ್ನಡ ಮಾಧ್ಯಮ. ಸೊ ಸೈನ್ಸ್ಗೆ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ 3 ಭಾಗ ಇರುತ್ತೆ. ಭಾಗ ಎ, ಭಾಗ ಬಿ, ಭಾಗ ಸಿ. ಈ 3 ಭಾಗದಲ್ಲಿ 50 ಅಂಕ ಇರುತ್ತೆ. ಸೊ ಭಾಗ ಎದಲ್ಲಿ ಭೌತಶಾಸ್ತ್ರ ಇರುತ್ತೆ, ಭಾಗ ಬಿದಲ್ಲಿ ರಸಾಯನಶಾಸ್ತ್ರ ಇರುತ್ತೆ. ಸೊ ಈ ಥರ ಭಾಗನ ನೋಡ್ತೀವಿ ನಾವು. ಇಲ್ಲಿ ಮೊದಲ ಒಂದು 2 ಪ್ರಶ್ನೆಗಳಿರುತ್ತೆ, ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ. ಆವೇಶಭರಿತ ವಸ್ತುವು ಆವೇಶರಹಿತ ವಸ್ತುವನ್ನ ತನ್ನೆಡೆಗೆ ಡ್ಯಾಶ್. ಇಲ್ಲಿ ಆಪ್ಷನ್ ಅ ತಳ್ಳುತ್ತವೆ, ಆಪ್ಷನ್ ಆ ವಿಕರ್ಷಿಸುತ್ತವೆ, ಆಪ್ಷನ್ ಇ ಆಕರ್ಷಿಸುತ್ತವೆ, ಆಪ್ಷನ್ ಡಿ ಯಾವುದೂ ಇಲ್ಲ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಪ್ರಶ್ನೆಗಳನ್ನ ನೋಡ್ತಾ ಹೋಗ್ಬೋದು. ಆಮೇಲೆ ಮತ್ತೆ 2 ಪ್ರಶ್ನೆಗಳೇನಿವೆ, ಒಂದೊಂದು ವಾಕ್ಯದಲ್ಲಿ ಬರೀಬೇಕಾದ ಪ್ರಶ್ನೆಗಳಿರುತ್ತೆ. ಅಂದರೆ ಸ್ಥಾಯಿ ಘರ್ಷಣೆ ಎಂದರೇನು, ಪ್ರತಿದೀಪ್ತಿ ವಸ್ತುಗಳು ಎಂದರೇನು. ಇದಾದ ನಂತರ 2 ಅಂಕದ 2 ಪ್ರಶ್ನೆ ಇರುತ್ತೆ. ಅಂದರೆ ಇವೆಲ್ಲ ಬೇರೆ ಬೇರೆ ನಿಮ್ಗೆ ಆಪ್ಷನ್ ಇರುತ್ತೆ, ಒಂದೊಂದು ಪ್ರಶ್ನೆ ಒಂದೊಂದು ಆಪ್ಷನ್ ಇರೋದ್ರಿಂದ ನೀವು ಈಸಿಯಾಗಿ ನೋಡ್ಕೋಬೋದು. ಇದಾದ ನಂತರ ಭಾಗ ಬಿದಲ್ಲಿ ರಾಸಾಯನಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇರುತ್ತೆ. ಇಲ್ಲಿ ಕೂಡ ಮೊದಲು 2 ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಆಮೇಲೆ ಮೊದಲು 2 ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಬರೀಬೇಕಾದಂಥ ಪ್ರಶ್ನೆಗಳು ಇರುತ್ತೆ. ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ ಎಂದರೇನು ಉದಾಹರಿಸಿದೆ. ಆಮೇಲೆ ಮಳೆ ಬರುವಾಗ ಮಿಂಚು ಹೇಗೆ ಉಂಟಾಗುತ್ತದೆ, ಈ ಥರದ ಪ್ರಶ್ನೆಗಳಿರುತ್ತೆ. ಇದು ಒಂದು ಸೈನ್ಸ್ ಒಂದು ಮಾಡೆಲ್. ಇನ್ನೊಂದು ಮಾಡೆಲ್ ತೋರಿಸ್ತೀನಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಇದು ಎರಡನೇ ಮಾಡೆಲ್ ಇದೆ. ಇಲ್ಲಿ ಕೂಡ ಸೇಮ್ ಭೌತಶಾಸ್ತ್ರದ ಮೊದಲ ಭಾಗ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಲ್ಲಿ ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವ ಬಲವನ್ನ ಡ್ಯಾಶ್ ಎನ್ನುವರು.
Shakti, option B ಕೆಲಸ, ಸಿ ಒತ್ತಡ, ಡಿ ಉಷ್ಣ. ಸೊ ಇದಾದ ನಂತರ ಮುಂದೆ ಮೂರು ಪ್ರಶ್ನೆಗಳೇನಿವೆ, ನೇರ ವಾಕ್ಯದ ಒಂದು ವಾಕ್ಯದಲ್ಲಿ ಬರೀಬೇಕಾದಂಥ ಪ್ರಶ್ನೆಗಳಿರುತ್ತೆ. ಅಂದರೆ ಗದ್ದಲ ಮತ್ತು ಸಂಗೀತಗಳಿಗಿರುವ ವ್ಯತ್ಯಾಸಗಳೇನು? ಐದನೇ ಪ್ರಶ್ನೆ, ಸೆಳೆತ ಎಂದರೇನು? ಆಮೇಲೆ ಆರನೇ ಪ್ರಶ್ನೆ, ಸ್ಥಾಯಿ ವಿದ್ಯುತ್ ಬಲ ಎಂದರೇನು? ಸೊ ಈ ಥರದ ನಾವು ಪ್ರಶ್ನೆ ಪತ್ರಿಕೆನ ಡೀಟೇಲ್ ಆಗಿ ನೋಡ್ಕೊಳ್ಳಿ. ಈಗ ನೆಕ್ಸ್ಟ್ ನಾವು ಇಂಗ್ಲೀಷ್ ಮಾಧ್ಯಮದ ಒಂದು ಸೈನ್ಸ್ ಪ್ರಶ್ನೆ ಪತ್ರಿಕೆ ನೋಡೋಣ. ಇಲ್ಲಿ ತೋರಿಸ್ತಿರೋದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಸೇಮ್ ಇರುತ್ತೆ, ಬಟ್ ಅಲ್ಲಿ ಏನಿರುತ್ತೆ ಅಂಕಗಳು ಕೂಡ ಅದೇ, ಸಬ್ಜೆಕ್ಟು ಕ್ಲಾಸ್ ಇರ್ತಿರುತ್ತೆ, ಸಬ್ಜೆಕ್ಟ್ ಟೈಮಿಂಗ್ ಇರುತ್ತೆ ಸೇಮ್, 2 ಗಂಟೆ 30 ನಿಮಿಷ, ಮಾರ್ಕ್ಗಳು 50. ವ್ಯತ್ಯಾಸ ಪ್ರಶ್ನೆಗಳು ಇಂಗ್ಲೀಷ್ನಲ್ಲಿರುತ್ತೆ ಅಷ್ಟೇ. Burning of hydrogen is an example of dash. Slow combustion, B rapid combustion. So ಈ ಥರದ ಆಪ್ಷನ್ಗಳನ್ನ ನೀವು ನೋಡ್ತಾ ಹೋಗ್ಬೋದು. ಸೊ ನಾವೀಗ ಸೈನ್ಸನ್ನು ಮುಗಿಸಿದ್ವಿ, ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮ. ಈಗ ಸೋಷಿಯಲ್ ಸೈನ್ಸನ್ನು ನೋಡ್ಕೊಳ್ಳೋಣ. ಸೊ ಸೋಷಿಯಲ್ ಸೈನ್ಸ್ಗೆ ವಿಷಯದಲ್ಲಿ ಕನ್ನಡ ಮಾಧ್ಯಮದ ಮೊದಲು ನೋಡ್ಕೊಳ್ಳೋಣ. ಕನ್ನಡ ಮಾಧ್ಯಮದ ಇದು ಪ್ರಶ್ನೆ ಪತ್ರಿಕೆ, ಎರಡನೆಯ ಸಂಕಲನಾತ್ಮಕ ಪರೀಕ್ಷೆ, ಸಮಯ 90 ನಿಮಿಷಗಳು, ಅಂದ್ರೆ 1.5 ಗಂಟೆ. ಸಮಾಜ ವಿಜ್ಞಾನ ವಿಷಯ. ಇದಕ್ಕೆ 30 ಅಂಕದ ಪ್ರಶ್ನೆ ಪತ್ರಿಕೆ ಇದೆ. ಸೊ ಪ್ರಶ್ನೆ ಪತ್ರಿಕೆ ಕೆಲವೊಂದು 50 ಅಂಕದ ಇರುತ್ತೆ, ಕೆಲವೊಂದು 30 ಇರುತ್ತೆ, ಕೆಲವೊಂದು 40 ಇರುತ್ತೆ. ಸೊ ಎಷ್ಟು ಅಂಕದ ಪ್ರಶ್ನೆ ಪತ್ರಿಕೆ ಅನ್ನೋದಕ್ಕಿಂತಲೂ ಇದು ನಿಮಗೆ ಕನ್ವರ್ಟ್ ಆಗಿ 30%ಲ್ಲೇ ಇರುತ್ತೆ. ಸೊ ನೋಡೋಣ ಈಗ ಮೊದಲ ಎರಡು ಪ್ರಶ್ನೆಗಳಿವೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇವೆ. ತಂಜಾವೂರಿನ ಬೃಹದೀಶ್ವರ ದೇವಾಲಯವನ್ನು ನಿರ್ಮಿಸಿದವರು ಯಾರು ಅಂತ. ಎ ಒಂದನೆಯ ರಾಜೇಂದ್ರ, ಬಿ ಒಂದನೆಯ ರಾಜರಾಜ, ಸಿ ವಿಷ್ಣುವರ್ಧನ, ಡಿ ಕರಿಕಾಲ ಚೋಳ. ಆಮೇಲೆ ಮೊದಲ ಮೂರು ಪ್ರಶ್ನೆಗಳೇನಿವೆ, ಇದು ಒಂದು ವಾಕ್ಯದಲ್ಲಿ ಬರೀಬೇಕಂತ ಪ್ರಶ್ನೆಗಳು. ಆ ಮೂರನೇ ಪ್ರಶ್ನೆ, ಸಮುದ್ರಗುಪ್ತನ ಸಾಧನೆಗಳನ್ನ ವಿವರಿಸುವ ಶಾಸನ ಯಾವುದು ಅಂತ ಇವೆ. ಆಮೇಲೆ ನಾಲ್ಕನೇ ಪ್ರಶ್ನೆಯಲ್ಲಿ ಭಾರತದಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಯಾವಾಗ ಜಾರಿಗೆ ಬಂತು? ಆ ನಂತರ 2 ಅಂಕದ 4 ಪ್ರಶ್ನೆಗಳಿರುತ್ತೆ. ಗಂಗರ ಸಾಮ್ರಾಜ್ಯವು ಯಾವ ಮೌಲ್ಯಗಳಿಂದ ಪ್ರಭಾವಿತವಾಗಿತ್ತು ಅಥವಾ ಇಲ್ಲೊಂದು ಚಾಯ್ಸ್ ಇದೆ ಪ್ರಶ್ನೆಗೆ. ಸೊ 2 ಅಂಕದ 3 ಅಂಕದ ಪ್ರಶ್ನೆಗಳಿಗೆ ನಿಮಗೆ ಕೆಲವೊಂದು ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ, ಎರಡೆರಡು ಆಪ್ಷನ್ಸ್ ಇರುತ್ತೆ. ಸೊ ನೋಡ್ಕೋಬೋದು, ಯಾವುದು ಉತ್ತರ ಏನು ಗೊತ್ತಿರುತ್ತೆ ಆ ಪ್ರಶ್ನೆಗೆ ಮಾತ್ರ ಉತ್ತರ ಬರೀಬೋದು. ಆಮೇಲೆ 3 ಅಂಕದ ಪ್ರಶ್ನೆ ಇದೆ. ಇಲ್ಲಿ 4 ಅಂಕದ ಪ್ರಶ್ನೆಯಲ್ಲಿ ಏನು ಕೇಳಿದ್ದಾರೆ ಅಂದರೆ, 4 ಅಂಕದ ಪ್ರಶ್ನೆಗಳಿಗೆ ನಾವು 8ರಿಂದ 10 ವಾಕ್ಯಗಳಲ್ಲಿ ಉತ್ತರ ಬರೀಬೇಕಾಗುತ್ತೆ. ಇದರಲ್ಲಿ ಪ್ರಶ್ನೆ ನೋಡಿ, 4 ಅಂಕದ್ದು, ಕಲ್ಯಾಣ ಚಾಲುಕ್ಯರು ಕಲೆ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಸೊ 4 ಅಂಕದ ಪ್ರಶ್ನೆಯಲ್ಲಿ ನೀವು 2 ಕೊಟ್ಟಿರ್ತಾರೆ, ಒಂದು ಮಾತ್ರ ಆಪ್ಷನ್ ಇರುತ್ತೆ, ಯಾವುದಾದ್ರೂ ಒಂದು ನೀವು ಬರೀಬಹುದು. ವಾಯು ಮಾಲಿನ್ಯ ಮತ್ತು ಜಲ ಮಾಲಿನ್ಯವನ್ನು ನಿಯಂತ್ರಿಸಲು ನಿಮ್ಮ ಸಲಹೆಗಳೇನು? ಇದಾದ ನಂತರ ಒಂದು 3 ಅಂಕದ ಪ್ರಶ್ನೆ ಇರುತ್ತೆ. ಅಂದರೆ ಇಲ್ಲಿ ಭಾರತ ನಕ್ಷೆ ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸೋದು. ನೀವು ನಕ್ಷೆಯನ್ನು ಬರೆದು ಪಾರ್ಟ್ಗಳನ್ನು ಗುರುತು ಮಾಡಬೇಕು. ಎ ಪಾಟಲಿಪುತ್ರ, ಬಿ ನರ್ಮದಾ ನದಿ, ಸಿ ಪಂಗಾಕೊಲಿ. ಇಲ್ಲಿ ಕೆಳಗಡೆ ನಿಮಗೆ ಆಪ್ಷನ್ ಪ್ರತಿಯೊಂದು ಈ ಪ್ರಶ್ನೆ ಪತ್ರಿಕೆ ಕೀ ಉತ್ತರ ಇವೆ. ಸೊ ನೀವು ಆನ್ಸರ್ಗಳನ್ನ ನೋಡ್ತಾ ಹೋಗ್ಬೋದು ಡೌನ್ಲೋಡ್ ಮಾಡಿಕೊಂಡು. ಇದಾದ ನಂತರ ನಾನು ಇನ್ನೊಂದು ಮಾಡೆಲ್ ತೋರಿಸ್ತಿದ್ದೀನಿ. ಇದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸೋಷಿಯಲ್ ಸೈನ್ಸ್. ಅದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸೇಮ್ ಇರುತ್ತೆ ಅಲ್ಲ, ಅಂಕಗಳು 40 ಇರುತ್ತೆ. ಆ ಮಾಧ್ಯಮ ಇಂಗ್ಲೀಷ್, ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸು, ಆ ಟೈಮ್ 90 ನಿಮಿಷ. 90 ನಿಮಿಷ ಅಂದರೆ 1.5 ಗಂಟೆ ಈ ಪ್ರಶ್ನೆ ಪತ್ರಿಕೆ. ಆ ಪ್ರಶ್ನೆ ಮೊದಲ 4 ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. The capital of Maurya was, ಮೌರ್ಯರ ಒಂದು ಕ್ಯಾಪಿಟಲ್ ಯಾವುದು, ರಾಜಧಾನಿ ಯಾವುದು ಅಂತ. A Pataliputra, B Talagunda, C Aihole, D Hebbal. So ನಾವು ಈ ಥರ ನಾವು ಆಪ್ಷನ್ ಎಲ್ಲ ನೋಡ್ತಾ ಹೋಗ್ಬೋದು. ಇದು ಮತ್ತೆ ಆ ನಂತರ ಒಂದು 4 ಪ್ರಶ್ನೆಗಳನ್ನು ಒಂದೊಂದು ವಾಕ್ಯದಲ್ಲಿ ಬರೀಬೇಕಂತ ಪ್ರಶ್ನೆಗಳು ಇರುತ್ತೆ. ಅಂದರೆ name of the founder of Vardhan dynasty, name of the poetic work was done by Raghavanka, ಈ ಥರದ ಪ್ರಶ್ನೆಗಳು. ಆಮೇಲೆ 2 ಅಂಕದ ಪ್ರಶ್ನೆಗಳು 4 ಇರುತ್ತೆ. ಇಲ್ಲಿ ಕೂಡ ನಿಮಗೆ ಒಂದು 2 ಆಪ್ಷನ್ ಇರುತ್ತೆ. Name of the great scientists of the Gupta age or name 4 literary works of the period of the Gangas. ಇದಾದ ನಂತರ ನಾನು ಇನ್ನೊಂದು ಮಾಡೆಲ್ ತೋರಿಸ್ತೀನಿ. ಇದು ಇಂಗ್ಲೀಷ್ ವಿದ್ಯಾ ಸಬ್ಜೆಕ್ಟ್ ಮಾಧ್ಯಮದ 2 ಪ್ರಶ್ನೆ ಪತ್ರಿಕೆ ಇವೆ. ಇದು ಎರಡನೇದು, ಸೆಕೆಂಡ್ ಸಮೇಟಿವ್ ಅಸೆಸ್ಮೆಂಟ್ 2 2024-25. ಇಲ್ಲಿ 1 ಗಂಟೆ 30 ನಿಮಿಷ. ಇಲ್ಲಿ ಮೊದಲ 5 ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್. ಸೊ ಇನ್ನು ಪ್ರಶ್ನೆ ನೋಡ್ತಾ ಹೋಗ್ಬೋದು. ಆ ಮೊದಲ 5, ಆಮೇಲೆ 6ರಿಂದ 10ರವರೆಗೆ ಪ್ರಶ್ನೆ ಇರುತ್ತೆ. 1 ಅಂಕದ ನೇರವಾದ ಪ್ರಶ್ನೆಗಳು. What was the reason for the decline of the Gupta empire? ಏಳನೇದು, who is called the father of political science? ಎಂಟನೇದು, what is role consciousness ಅಂತ ಈ ಥರದ ಪ್ರಶ್ನೆಗಳು ಇರುತ್ತೆ. ಆಮೇಲೆ 2 ಅಂಕದ 5 ಪ್ರಶ್ನೆಗಳು ಇರುತ್ತೆ. 3 ಅಂಕದ್ದು 5, 4, 3 ಅಂಕದ 1, 4 ಅಂಕದ 1, 3 ಇಲ್ಲಿ ಕೊಟ್ಟಿರ್ತಾರೆ, ನೋಡ್ಬೋದು. 4 ಅಂಕದ್ದು. ಕೊನೆಗೆ ಈಗ ನಮಗೆ ಒಂದು ಇಂಡಿಯನ್ ಮ್ಯಾಪ್ ಇರುತ್ತೆ. ಅಲ್ಲಿ 5 ಅಂಕದ ಕೇಳಿದ ಅದರಲ್ಲಿ ಏನು ಕೇಳಿದಾರೆ ಪ್ರಶ್ನೆ ನೋಡಿ. Draw a neat outline of a globe and make the following along with latitude ಅಂತ ಅವುಗಳನ್ನು ಪಾಂಗು ಇರ್ತದೆ. ಅದರ ಉತ್ತರ ಇಲ್ಲಿ ಕ್ಯೂ ಉತ್ತರ ಮತ್ತು ಬ್ಲೂ ಪ್ರಿಂಟ್ ಇದೆ ನೋಡಿ. ನಾನು ಸ್ಕ್ರೀನ್ ಮೇಲೆ ತೋರಿಸಿರೋದು ಇದು ಬ್ಲೂ ಪ್ರಿಂಟ್ ಇದೆ. ಯಾವ ಪಾಠಗಳಿಗೆ ಎಷ್ಟು ಅಂಕದ ವೇಟೇಜ್ ಇದೆ, ಯಾವ ಪಾಠಗಳಿಂದ ಎಷ್ಟು ಅಂಕದ ಪ್ರಶ್ನೆಗಳು ಬರುತ್ತೆ, ಈ ಬ್ಲೂ ಪ್ರಿಂಟನ್ನು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋದು. ಜೊತೆಗೆ ಇಲ್ಲಿ ಕಂಪ್ಲೀಟ್ ಆದ ಬ್ಲೂ ಪ್ರಿಂಟ್ ಇದೆ ಹೋಲಾಗಿ. ಇಷ್ಟನ್ನು ನೋಡ್ಕೊಂಡ್ರೆ ಇಲ್ಲಿ ನಿಮಗೆ ಕಂಟೆಂಟ್ ಅನಾಲಿಸಿಸ್ ಇರುತ್ತೆ ಸಬ್ಜೆಕ್ಟ್ ವೈಸ್, ನಮ್ಮ ಟೀಚರ್ಸ್ಗೆ ಇದು ಹೆಲ್ಪ್ ಆಗುತ್ತೆ. ಸೊ ಈ ಥರ ನೋಡಿಕೊಂಡು ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗೋಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಒಂದು ಟಿವಿ ಏನು ಹೇಳ್ಕೊಡ್ತೀನಿ ಅಂದರೆ, ಈ ವಿಡಿಯೋದ ಕಾಮೆಂಟ್ ಬಾಕ್ಸ್ ಏನಿದೆ, ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಲಿಂಕ್ ಇರುತ್ತೆ, ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಮ್ಮ scoringtarget.com website ಹೋಗುತ್ತೆ. ಅಲ್ಲಿ ವಿಷಯವಾರು ಸಪ್ರೇಟಾಗಿ ಕೊಟ್ಟಿದ್ದೀನಿ. ಫಾರ್ ಎಕ್ಸಾಂಪಲ್ ಕನ್ನಡ ಅಂತ ಕೊಟ್ಟು ಕೆಳಗಡೆ model paper 1, model paper 2, model paper 3 ಅಂತ ಇರುತ್ತೆ. ನೀವು ಅವುಗಳು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೋದು. ಆಮೇಲೆ ಇಂಗ್ಲೀಷ್ ಅಂತ ಕೊಟ್ಟು ಕೆಳಗಡೆ model paper 1, model paper 2, model paper 3 ಅಂತ ಕೊಟ್ಟಿದ್ದೀನಿ. ಸೊ ನಿಮ್ಗೆ ಎಷ್ಟು ಪೇಪರ್ ಬೇಕೋ ಅಷ್ಟನ್ನು ಡೌನ್ಲೋಡ್ ಮಾಡ್ಕೋಬೋದು.
So ಇವತ್ತಿನ ವಿಡಿಯೋ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಎಲ್ಲ ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you all for watching the video. If you like the video, subscribe to our channel to get more videos. Thank you all.